ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಇವತ್ತು ನಮ್ಮ ಚಂದನವನದ ಸುತ್ತ ಏನೆಲ್ಲ ನಡೆದಿದೆ ಅನ್ನೋ ಅಪ್ಡೇಟ್ಸ್ ನ ತಿಳ್ಕೊಳ್ತಾ ಹೋಗೋಣ. ಹಾಗೆ ಯಾವ್ಯಾವ ಸಿನಿಮಾ ರಿಲೀಸ್ ಆಗಿದೆ, ಓ ಟಿ ಟಿಯಲ್ಲಿ ಯಾವ್ಯಾವ ಸಿನಿಮಾ ಸ್ಟ್ರೀಮ್ ಆಗ್ತಿದೆ, ಹಾಗೆ ನಾವು ಯಾವೆಲ್ಲ ಸಿನಿಮಾಗಳನ್ನ ಮಿಸ್ ಮಾಡ್ಕೊಂಡಿದೀವಿ, ಯಾಕೆ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡ್ತಾ ಇಲ್ಲ, ಇದರ ಎಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ ಇವತ್ತಿನ ಎಪಿಸೋಡ್ ಚಂದನವನದ ಸುತ್ತದಲ್ಲಿ. ಮೊದಲನೇದಾಗಿ ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಆದ್ರೆ ಆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಾವೆಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೊಳ್ತಿದೀವೇನೋ ಅಂತ ಅನ್ನಿಸ್ತಾ ಇದೆ. ಮೊದಲನೇದಾಗಿ ಯಾವ ಸಿನಿಮಾ ರಿಲೀಸ್ ಆಗಿದೆ ಅಂತ ಹೇಳಿದ್ರೆ Marutha cinema, multi starrer cinema, ಹಾಗೆ ಎಸ್ ನಾರಾಯಣ್ ಅವರ ಡೈರೆಕ್ಷನ್ ನಲ್ಲಿ ಬಂದಿರುವಂತಹ ಸಿನಿಮಾ Marutha ಸಿನಿಮಾ. ಶ್ರೇಯಸ್ ಮಂಜು ಅವರು, ಬೃಂದಾ ಆಚಾರ್ಯ ಅವರು, ಹಾಗೆ ದುನಿಯಾ ವಿಜಯ್ ಅವರು, ನಿಶ್ವಿಕಾ ನಾಯ್ಡು, ರವಿಚಂದ್ರನ್ ಅವರು, ತಾರಾ ಅವರು, ಸಾಧು ಕೋಕಿಲ ಅವರು, ಹಬ್ಬ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ದೊಡ್ಡ ತಾರಾ ಬಳಗ ಇರುವಂತಹ ಸಿನಿಮಾ Marutha ಸಿನಿಮಾ ಒಂದು ಒಳ್ಳೆ ಸಿನಿಮಾ ಅಂತ ಈಗಾಗ್ಲೇ ರಿವ್ಯೂಸ್ ಕೂಡ ಬರ್ತಾ ಇದೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತಹ ಒಂದು ಸ್ಕ್ಯಾಮ್ ಆಗಿರ್ಬೋದು, ಒಂದೊಳ್ಳೆ ಮೆಸೇಜ್ ನ ಕೊಡುವಂತಹ cinema Marutha cinema. So miss ಮಾಡದೆ ಥಿಯೇಟರ್ಗೆ ಹೋಗಿ ನೀವೇನಾದ್ರೂ ಒಂದು ಥ್ರಿಲ್ಲರ್ ಮೂವಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಒಂದ್ ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂದ್ರೆ ಅದು Marutha ಸಿನಿಮಾ ಆಗಿರ್ಬೋದು. ಎರಡನೇದು FullMeals. FullMeals cinema ಹೇಳ್ದಂಗೆ ಹೆಸರು ತಕ್ಕಂಗೆ ಫುಲ್ ಮೀಲ್ಸ್ ನ ಬಡ್ಸೋದಕ್ಕೆ ರೆಡಿ ಆಗ್ಬಿಟ್ಟಿದೆ. ಈಗಾಗ್ಲೇ ಇದಕ್ಕೂ ಕೂಡ ಒಳ್ಳೊಳ್ಳೆ ರಿವ್ಯೂಸ್ ಬರ್ತಾ ಇದೆ. FullMeals ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಅಂದ್ರೆ ಫೋಟೋಗ್ರಾಫರ್ಸ್ ಲೈಫ್ ನಲ್ಲಿ ಏನೆಲ್ಲ ups and downs, love, crush ಪ್ರತಿಯೊಂದು ಇರುತ್ತೆ ಅನ್ನೋದನ್ನ ಹೇಳೋದಕ್ಕೆ ಹೊರಟಿರುವಂತಹ ಸಿನಿಮಾ FullMeals ಸಿನಿಮಾ. ಇದ್ರಲ್ಲಿ ಲಿಖಿತ್ ಶೆಟ್ಟಿ ಹಾಗೆ ಖುಷಿ ರವಿ ಅವರಿದ್ದಾರೆ. ಒಂದು ಅದ್ಭುತವಾದಂತಹ ಮೂವಿ ಅಂತ ಕೂಡ ಈಗಾಗ್ಲೇ ರಿವ್ಯೂಸ್ ಬರ್ತಿದೆ. ಒಂದ್ ಒಳ್ಳೆ ರಾಮ್ ಕಾಮ್ ಹಾಗೆ ಒಂದ್ ಫನ್ ಬೇಕು ಅಂತ ಹೇಳಿದ್ರೆ FullMeals ಸಿನಿಮಾ ರೆಡಿ ಆಗಿದೆ. ಇನ್ನು ಮೂರನೇ ಸಿನಿಮಾ Radheya ಸಿನಿಮಾ. Radheya ಸಿನಿಮಾನ ನಾವು ಈ ಸಿನಿಮಾದಲ್ಲಿ ಒಂಥರ ಅಜಯ್ ರಾವ್ ಅವ್ರನ್ನ ಡಿಫ್ರೆಂಟ್ ಆಗೇನೆ ನೋಡ್ಬೋದು. ಅಂದ್ರೆ ಇಷ್ಟು ವರ್ಷಗಳ ಕಾಲ ನಾವೇನು ಅಜಯ್ ರಾವ್ ಅವ್ರನ್ನ ಒಂದು ಒಳ್ಳೆ ಲವ್ ಹೀರೋ ಇರುವಂತಹ ಸಿನಿಮಾಗಳಲ್ಲಿ, ಒಂದ್ ಒಳ್ಳೆ ಲವ್ ಸ್ಟೋರಿ ಇರುವಂತಹ ಸಿನಿಮಾಗಳಲ್ಲಿ ನೋಡ್ಕೊಂಡ್ ಬಂದಿದ್ವಿ. ಅದೆಲ್ಲ ನಾರ್ಮ್ಸ್ ನ ಈಗ ಬ್ರೇಕ್ ಮಾಡಿ ಒಂದು ಸೈಕೋ ಪಾತ್ರದಲ್ಲಿ ಆ, Radheya ಸಿನಿಮಾ ಥಿಯೇಟರ್ಸ್ಗೆ ಹಿಟ್ ಆಗಿದೆ. ಅಂದ್ರೆ ಒಂದು ಅಜಯ್ ರಾವ್ ಅವರ ಡಿಫ್ರೆಂಟ್ ಲುಕ್ ಆಗಿರ್ಬೋದು, ಅವರ ಸ್ಟೈಲ್ ಆಗಿರ್ಬೋದು, ಕಂಪ್ಲೀಟ್ ಚೇಂಜಸ್ ಇದೆ. ಸೊ ಏನಾದ್ರೂ ಒಂದು ಸೈಕಿಕ್ ಥ್ರಿಲ್ಲರ್ ಮೂವಿನ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ Radheya cinema is the best ಅಂತ ಹೇಳ್ಬೋದು. ಇನ್ನು TheTask cinema, ಹೊಸಬರ ಸಿನಿಮಾ. TheTask cinema ಕೂಡ ಒಂದು ಥ್ರಿಲ್ಲರ್ ಇರುವಂತಹ ಸಿನಿಮಾ, ಥ್ರಿಲ್ಲರ್ ಸಸ್ಪೆನ್ಸ್ ಇರುವಂತಹ ಸಿನಿಮಾ ಆಗಿದೆ. ಒಂಥರ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಈಗಾಗ್ಲೇ ಇದಕ್ಕೂ ಕೂಡ ಸಾಕಷ್ಟು ಪ್ರಶಂಸೆಗಳು ಬರ್ತಾ ಇದೆ. ಒಂದೊಳ್ಳೆ ಚಿತ್ರ ತಂದಿದ್ದೀರಾ ಸಿನಿಮಾ ಇಂಡಸ್ಟ್ರಿಗೆ ಅಂತ ಕೂಡ ಈಗಾಗ್ಲೇ ಒಳ್ಳೆ ರಿವ್ಯೂಸ್ ಹೇಳ್ತಿದ್ದಾರೆ. ಶಶಿಕುಮಾರ್ ಅವರು ಇದ್ದಾರೆ. ಈ ಸಿನಿಮಾದಲ್ಲೂ ಕೂಡ ಒಂದು ದೊಡ್ಡ ತಾರಾ ಬಳಗ ಇದೆ. ಸೊ ಏನಾದ್ರೂ ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿನ ಈ ವೀಕೆಂಡ್ಗೆ ನೋಡ್ಬೇಕು ಅಂತ ನೀವೇನಾದ್ರೂ ಅಂದ್ಕೊಳ್ತಿದ್ರೆ TheTask ಸಿನಿಮಾನ ನೋಡ್ಬೋದು. ಇನ್ನು CongratulationsBrother, CongratulationsBrother ಕೂಡ ಈಗ ಒಂದೊಳ್ಳೆ ರೆಸ್ಪಾನ್ಸ್ ನ ತಗೊಳ್ತಾ ಇದೆ. ಈ ಸಿನಿಮಾ ಕೂಡ ಒಂದು ರಾಮ್ ಕಾಮ್ ಸಿನಿಮಾ. ಒಂದ್ ರಾಮ್ ಕಾಮ್ ಸಿನಿಮಾ ಅಂದ್ರೆ ಯೂಶಲ್ ಆಗಿ ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟ ಆಗುವಂತಹ ಒಂದು ಜಾನರ್. ಯಾಕಂದ್ರೆ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಅಥವಾ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡ್ಬೋದಾದಂತಹ ಸಿನಿಮಾ CongratulationsBrother. ಇದರ ಜೊತೆಗೆ ಸಾಕಷ್ಟು ಸಿನಿಮಾಗಳು ಈಗ ತೆರೆ ಕಾಣ್ತಾ ಇದೆ ನಮ್ಮ Kannada cinema ಇಂಡಸ್ಟ್ರಿಲಿ. ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬರ್ತಾ ಇದೆ, ಆಪ್ಷನ್ಸ್ ಜಾಸ್ತಿ ಇದೆ, ಯಾವ್ದ್ ನೋಡ್ಬೇಕು ಅನ್ನೋ ಕನ್ಫ್ಯೂಷನ್ ಕೂಡ ಜನಕ್ಕೆ ಇರುತ್ತೆ. ಸೊ ನೋಡಿ, ನಿಮ್ಗೆ ಯಾವ ಸಿನಿಮಾ ನೋಡ್ಬೇಕಂತ ಅನ್ಸುತ್ತೆ ಆ ಸಿನಿಮಾನ ದಯವಿಟ್ಟು ಥಿಯೇಟರ್ಸ್ಗೆ ಹೋಗಿ ನೋಡಿ. ಒಂದೊಳ್ಳೆ ಕಂಟೆಂಟ್ ಸಿನಿಮಾಗಳು ಮಿಸ್ ಆಗೋದು ಬೇಡ ಅಂತ ಹೇಳ್ತಾ, ಹಾಗೆ ಓ ಟಿ ಟಿಯಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳು ಸ್ಟ್ರೀಮ್ ಆಗ್ತಾ ಇದೆ. ಈಗ ಥಿಯೇಟರ್ ಅಲ್ಲಿ ಮಿಸ್ ಮಾಡ್ಕೊಂಡ್ಬಿಟ್ಟೆ, ಅಯ್ಯೋ ಇದು ನೋಡೋದಿಕ್ಕೆ ನನಗ್ ಸಿಗ್ಲೇ ಇಲ್ಲ, ಅಥವಾ ಥಿಯೇಟರ್ಗೆ ಹೋಗಕ್ ಆಗಲ್ಲ ಈ ವೀಕೆಂಡ್, ನನ್ ಮನೇಲೇ ಚಿಲ್ ಮಾಡ್ಬೇಕಂತ ಅನ್ಕೊಳ್ತಿದೀನಿ ಅಂತಂದ್ರೆ ಈ ಲಿಸ್ಟ್ ನಿಮ್ಗಾಗಿ. The Family Man season three return ಆಗಿದೆ. ಫ್ಯಾಮಿಲಿ ಮ್ಯಾನ್ ಒನ್ ಹಾಗೆ ಫ್ಯಾಮಿಲಿ ಮ್ಯಾನ್ ಸೀಸನ್ ಟೂ ಎರಡೂ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ವೆಬ್ ಸೀರೀಸು. ಈ ವೆಬ್ ಸೀರೀಸ್ ಈಗ ಪಾರ್ಟ್ ತ್ರೀ ಫ್ರಾಂಚೈಸಿ ಬಂದಾಗಿದೆ. ಈ ವೀಕೆಂಡ್ಗೆ ನಾನು ಎಲ್ಲೂ ಹೋಗಲ್ಲ, ಮನೇಲೆ ಚಿಲ್ ಮಾಡ್ಬೇಕು, ತುಂಬಾ ಸಾಕಾಗಿದೆ ಅಂತ ಅನ್ಕೊಳ್ತಾ ಇದ್ರೆ ಈ FamilyManSeason three ನಿಮ್ಗೆ ಬೆಸ್ಟ್ ಚಾಯ್ಸ್ ಆಗಿದೆ. ಯಾಕಂದ್ರೆ ಒಂದ್ ಒಳ್ಳೆ ಎಮೋಷನಲ್ ಡ್ರಾಮಾ ಹಾಗೆ ಥ್ರಿಲ್ಲರ್ ವೆಬ್ ಸೀರೀಸ್ ಇರುವಂತದ್ದು FamilyManSeason three. ಇನ್ನು Homebound ಅಂತ ಕೂಡ ಒಂದು ವೆಬ್ ಸೀರೀಸ್ ರಿಲೀಸ್ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ ಈ Homebound ಕೂಡ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ ಇಟ್ಕೊಂಡ್ ಬಂದಿರುವಂತಹ ಒಂದು ಸೀರೀಸ್ ಆಗಿದೆ. ಸಾಕಷ್ಟು ಜನ ಏನೆಲ್ಲ ಹೋಗಕ್ಕಾಗಲ್ಲ, ಚಿಲ್ ಮಾಡ್ಬೇಕು, ಫ್ರೆಂಡ್ಸ್ ಜೊತೆ ನೋಡ್ಬೇಕು ಅನ್ನೋರ್ಗೆ ಇದು ಕೂಡ ಒಂದು best option. TheBengalFiles ಕೂಡ the conclusion release ಆಗಿದೆ. ಸಾಕಷ್ಟು ಸೌಂಡ್ ಮಾಡಿದಂತಹದ್ದು TheBengalFiles ಈಗ ಓ ಟಿ ಟಿ ಅಲ್ಲಿ ಸ್ಟ್ರೀಮ್ ಆಗ್ತಿದೆ, ನೀವು ಅದನ್ನ ಕೂಡ ನೋಡ್ಬೋದು. ಇನ್ನ ನಮ್ಮ ಕನ್ನಡದಿಂದ ಉಸಿರು ಅನ್ನೋ ಒಂದು ತಿಲಕ್ ಅವ್ರದ್ದು ಒಂದು ಸಿನಿಮಾ ಕೂಡ ರಿಲೀಸ್ ಆಗಿದೆ. ಸೊ ಇದನ್ನ ನೀವು ಮನೆಯಲ್ಲೇ ಕೂತ್ಕೊಂಡು ನೋಡ್ತೀನಿ ಅಂತ ಹೇಳಿದ್ರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಅಂಡ್ ಚಾಯ್ಸ್. ಇನ್ನು ChandanavanaSutha ಏನೆಲ್ಲ ನಡೀತಿದೆ ಅಂತ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾ ಬರ್ತಿದೆ ಕಣ್ರಿ, ಯಾಕೆ ನೀವು ಥಿಯೇಟರ್ಗಳಿಗೆ ಹೋಗಿ ಸಿನಿಮಾಗಳನ್ನ ನೋಡ್ತಾ ಇಲ್ಲ? ಎಂತೆಂತ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾಗಳಾಗಿರ್ಬೋದು, ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾಗಳಾಗಿರ್ಬೋದು, ಪಕ್ಕಾ ಫುಲ್ ಪ್ಯಾಕೇಜ್ ಇರುವಂತಹ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಇದನ್ನ ಎಲ್ಲಾನು ಕೂಡ ನೀವು ಥಿಯೇಟರ್ಗೆ ಹೋಗ್ದೇನೆ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಈ ಹಿಂದೆ ಲವ್ ಮಾಕ್ಟೈಲ್ ಆಗಿರ್ಬೋದು, ದಿಯಾ ಸಿನಿಮಾ ಆಗಿರ್ಬೋದು, ಈ ಸಿನಿಮಾಗಳನ್ನ ಅಯ್ಯೋ ಛೇ ನಾವ್ ಥಿಯೇಟರ್ ಅಲ್ಲೇ ನೋಡ್ಬೇಕಾಗಿತ್ತು, ಓ ಟಿ ಟಿ ಅಲ್ಲಿ ನೋಡಿದ್ವಿ, ಇಂಥ ಒಳ್ಳೆ ಸಿನಿಮಾನ ನಾವ್ ಯಾಕೆ ಥಿಯೇಟರ್ ಅಲ್ಲಿ ಹೋಗಿ ನೋಡಿಲ್ಲ ಅಂತ ಫೀಲ್ ಆಗಿದ್ದು ಇದೆ.
ಈ ಸಲ ಈ ವೀಕೆಂಡ್ಗೆ ಅಂತ ಫೀಲಿಂಗ್ ನ ಏನೂ ಇಟ್ಕೋಬೇಡಿ. ಎಷ್ಟೇ ಬ್ಯುಸಿ ಇದ್ರು ಏನಾದ್ರೂ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು, ನಾನು ಒಳ್ಳೆ ಸಿನಿಮಾ ನೋಡ್ಬೇಕು, ನಮ್ಮ ಕನ್ನಡದ ಸಿನಿಮಾನ ಬೆಳೆಸ್ಬೇಕು ಅನ್ನೋ ಇಂಟ್ರೆಸ್ಟ್ ನಿಮ್ಗಿದ್ರೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ಒಂದಷ್ಟು ಸಿನಿಮಾಗಳನ್ನ ನೋಡಿ. ಹೊಸ ಸಿನಿಮಾಗಳು ಏನ್ ಇವತ್ತೆಲ್ಲ ರಿಲೀಸ್ ಆಗಿದೆ, ಅದರ ಜೊತೆಯಲ್ಲೇ ಹಿಂದಿನ ವಾರ ತೆರೆ ಕಂಡಂತಹ LoveOTP ಕೂಡ ಇನ್ನೂ ಮುಂದುವರಿತಿದೆ. Anish ಅವರು ಪಾಪ ಕಣ್ಣೀರ್ ಹಾಕೊಂಡ್ ಕೇಳಿದ್ರು ಜನಕ್ಕೆ, ಒಂದೊಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ, ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬಂದಿದೆ ನನ್ನ ಸಿನಿಮಾಗೆ, ಬಂದು ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾನ ನೋಡಿ ಅಂತ ತುಂಬಾ ಬೇಡ್ಕೊಂಡಿದ್ರು ಕೂಡ ಅಷ್ಟೇ ಒಳ್ಳೆ ಅದ್ಭುತವಾದಂತಹ ಕಂಟೆಂಟ್ ಆ LoveOTP ಸಿನಿಮಾಗೆ ಇದೆ. ಪಕ್ಕಾ ಫುಲ್ ಪ್ಯಾಕೇಜ್ ಇರುವಂತಹ ಸಿನಿಮಾ, ಫುಲ್ ಎಂಟರ್ಟೈನಿಂಗ್ ಆಗಿರುವಂತಹ ಸಿನಿಮಾ. ಈ ವೀಕೆಂಡ್ಗೆ ನೀವು ನೋಡ್ಬೇಕಂತ ಅನ್ಕೊಳ್ತಿದ್ರೆ LoveOTP is the one of the best suggestions ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅದ್ಭುತವಾದಂತಹ cinema LoveOTP cinema. ಇನ್ನ ಬ್ರಾಟ್ ಸಿನಿಮಾ ಕೂಡ ಈಗ ಕಂಟಿನ್ಯೂ ಆಗ್ತಿದೆ. ಬ್ರಾಟ್ ಸಿನಿಮಾ ಕೂಡ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ಕಂತಹ ಸಿನಿಮಾ. ಹೇಗೆ ಒಂದು ಮಿಡಲ್ ಕ್ಲಾಸ್ ಹುಡುಗನ ಜೀವನ ಬದಲಾಗತ್ತೆ, ಯಾವ ರೀತಿಯಾದಂತಹ ಒಂದು ಗ್ಯಾಂಬ್ಲಿಂಗ್ ಅಲ್ಲಿ ಸಿಗಾಕೊಳ್ತಾರೆ, ಇದನ್ನೆಲ್ಲ ಹೇಳುವಂತಹ ಸಿನಿಮಾ ಬ್ರಾಟ್ ಸಿನಿಮಾ. ಇದು ಕೂಡ ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ, ಮಿಡಲ್ ಕ್ಲಾಸ್ ಹುಡುಗರು ನೋಡ್ಬೇಕಾದಂತಹ ಸಿನಿಮಾ, ಅವರ ಕಷ್ಟ ನಷ್ಟಗಳನ್ನ ಆಗು ಹೋಗುಗಳನ್ನ ತೋರ್ಸಿರುವಂತಹ ಸಿನಿಮಾ, ಡಾರ್ಲಿಂಗ್ ಕೃಷ್ಣ ಅವರು ತೋರ್ಸಿರುವಂತಹ ಸಿನಿಮಾ ಬ್ರಾಟ್ ಸಿನಿಮಾ. ಇದು ಕೂಡ ಥಿಯೇಟರ್ಸ್ ನಲ್ಲಿ ಕಂಟಿನ್ಯೂ ಆಗ್ತಿದೆ. ಥಿಯೇಟರ್ಸ್ಗೆ ಹೋಗಿ ದಯವಿಟ್ಟು ಈ ಸಿನಿಮಾಗಳನ್ನ ನೋಡಿ. ಇನ್ನು ಸಿಂಪಲ್ ಸುನಿ ಅವರ ಸಿನಿಮಾಗಳಂತಂದ್ರೆ ಅಷ್ಟೇ ಸಿಂಪಲ್ ಆಗಿರುವಂತಹ ಟ್ವಿಸ್ಟ್ ಗಳ ಜೊತೆಗೆ ಅದ್ಭುತವಾದಂತಹ ಮೇಕಿಂಗ್ ಕೂಡ ಇರುತ್ತೆ, ಒಂದ್ ಒಳ್ಳೆ ಸ್ಟೋರಿ ಕೂಡ ಇರುತ್ತೆ, ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ, ಹಾಗೆ ಒಂದ್ ಸ್ವಲ್ಪ ಎಮೋಷನಲ್ ಡ್ರಾಮಾ, ಈ ತರದ್ ಎಲ್ಲ ಎಲಿಮೆಂಟ್ಸ್ ಮಿಕ್ಸ್ ಆಗಿರುವಂತಹ ಸಿನಿಮಾನ ನೀವ್ ನೋಡ್ಬೇಕು. ಪುರಾತನ ಕಾಲದ ಸಿನಿಮಾ ಆಗಿರ್ಬೋದು, ಅಥವಾ ನಾವು ಈ ಹಿಂದೆ ಮಿಸ್ ಮಾಡ್ಕೊಂಡಿದ್ದಂತಹ ಪೋರ್ಚುಗೀಸ್ ಟೈಪ್ ನಲ್ಲಿ ಇರುವಂತಹ ಜಾನರ್ ನಲ್ಲಿ ಇರುವಂತಹ ಸಿನಿಮಾ ಆಗಿರ್ಬೋದು. ನಾಲ್ಕು ಸ್ಟೋರೀಸ್ ಹೇಳಿರುವಂತಹ ಒಂದು ಸಿನಿಮಾ Gathavaibha ಸಿನಿಮಾ. Gathavaibha ಸಿನಿಮಾಗೂ ಕೂಡ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಈಗಾಗ್ಲೇ. ಅಂದ್ರೆ ನಾವು ನಾಲ್ಕು ತಲೆಮಾರಿನ ಸಿನಿಮಾಗಳನ್ನ ನೋಡ್ಬೋದು ಈ Gathavaibha ಸಿನಿಮಾದಲ್ಲಿ. Dushyanth ಅವರಂತೂ ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನು ಆಶಿಕಾ ಅವರು ಕೂಡ ಅಷ್ಟೇ ಗ್ಲಾಮರಸ್ ಆಗಿ, ಅಷ್ಟೇ ಬಬ್ಲಿ ಆಗಿ, ಹಾಗೆ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅದನ್ನ ಕೂಡ ನೀವು ಒಂದು ಚಾಯ್ಸ್ ಆಗಿ, ಒಂದು ಆಪ್ಷನ್ ಆಗಿ ಇಟ್ಕೋಬಹುದು. ಇನ್ನು ಮೂರನೇ ಸಿನಿಮಾ Udala ಸಿನಿಮಾ. Udala ಸಿನಿಮಾ ಕೂಡ ಈಗಾಗ್ಲೇ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಡಾಲಿ ಧನಂಜಯ್ ಅವರು ಕೂಡ ಇದಕ್ಕೆ ಒಳ್ಳೆ ರಿವ್ಯೂ ಅನ್ನ ಕೂಡ ಕೊಟ್ಟಿದ್ದಾರೆ. ಯೋಗರಾಜ್ ಭಟ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ ಸಿನಿಮಾ Udala ಸಿನಿಮಾ. ಈ ವೀಕೆಂಡ್ ಅಲ್ಲಿ ಒಂದು ಮಸ್ತ್ ಎಂಟರ್ಟೈನಿಂಗ್ ಸಿನಿಮಾ ಬೇಕು ಅಂತ ಹೇಳಿದ್ರೆ ಅದು Udala ಸಿನಿಮಾ ಆಗಬಹುದು. ಈಗಾಗ್ಲೇ ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ, ಹೋಗ್ತಾ ಇದೆ. ಸು ಫ್ರಮ್ ಸೋಗೆ ಸಾಕಷ್ಟು ಪ್ರಶಂಸೆಗಳು ಕೂಡ ಸಿಗ್ತಾ ಹೋಯ್ತು. ಕಾಂತಾರಾಗೆ ಬ್ಲಾಕ್ ಬಸ್ಟರ್ ರಿವ್ಯೂಸ್ ಬಂತು.
ಬರೀ ಸ್ಟಾರ್ಡಮ್ ಇದೆ ಅಥವಾ ಹೀರೋಯಿನ್ಸ್ ತುಂಬಾ ಜನ ಇದ್ದಾರೆ, ಒಳ್ಳೊಳ್ಳೆ ನೇಮ್ ಫೇಮ್ ಈ ತರದ್ದೇ ನೋಡ್ದೆ ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನ ಕೂಡ ನಮ್ಮ ವೀಕ್ಷಕರು ಥಿಯೇಟರ್ಗೆ ಹೋಗಿ ನೋಡ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಬೆಳೆಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಮಗೋಸ್ಕರ ಮಾಡುವಂತಹ ಸಿನಿಮಾಗಳನ್ನ ನಾವೇ ಥಿಯೇಟರ್ಗೆ ಹೋಗಿ ನೋಡಿಲ್ಲ ಅಂತಂದ್ರೆ ಹೇಗೆ ಅಲ್ವಾ? ಸೊ ಈ ವೀಕೆಂಡ್ಗೆ ಹೊಸ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಆ ಸಿನಿಮಾಗಳಲ್ಲಿ ಯಾವ್ಯಾವ ಸಿನಿಮಾ ನಿಮ್ಮ ಚಾಯ್ಸ್ ಆಗಿದೆ, ಹಾಗೆ ಹಿಂದಿನ ವಾರ ತೆರೆ ಕಂಡಂತಹ LoveOTP, Gathavaibha, Udala ಈ ಸಿನಿಮಾಗಳಲ್ಲಿ ಯಾವ ಸಿನಿಮಾನ ನೀವ್ ನೋಡ್ಬೇಕಂತಿದ್ದೀರಾ ಅದನ್ನ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಾರ ಸಿಗೋಣ ಮತ್ತೆ ಚಂದನವನದಲ್ಲಿ ಏನೆಲ್ಲ ನಡೀತಿದೆ, ಹಾಗೆ ಯಾವ್ಯಾವ ಸಿನಿಮಾಗಳು ರಿಲೀಸ್ ಆಗ್ತಿದೆ, ಯಾವ್ಯಾವ ಸಿನಿಮಾಗಳು ಓ ಟಿ ಟಿಯಲ್ಲಿ ಸ್ಟ್ರೀಮ್ ಆಗ್ತಿದೆ, ಯಾವ ಸಿನಿಮಾ ನೀವ್ ಮಿಸ್ ಮಾಡ್ಕೊಂಡ್ರಿ, ಮಿಸ್ ಮಾಡ್ಕೋಬಾರ್ದಾಗಿತ್ತು, ಇದು ಎಲ್ಲದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಲ್ಲಿವರೆಗೂ ವೇಟ್ ಮಾಡ್ತೀರಿ. ಹಾಗೆ ಮುಂದಿನ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.